Hi friends, welcome to our channel Shilpa Kriti. Friends, ಇವತ್ತಿನ ವೀಡಿಯೋನ ನೋಡೋದಾದರೆ ನಾವು ಒಂದು ಸ್ಯಾರಿನ ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ಅಲ್ವಾ ಫ್ರೆಂಡ್ಸ್. ಇದೇ ರೀತಿ ಎರಡು ಸ್ಯಾರಿ, ಇನ್ನೊಂದು ಪಿಂಕ್ ಕಲರ್ ಮತ್ತು ಆಫ್ ವೈಟ್ ಸ್ಯಾರಿ. ಸೊ ಅದರಲ್ಲಿ ಒಂದು ಸ್ಯಾರಿ ಸ್ಟಿಚ್ ಮಾಡ್ತಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಫ್ರೆಂಡ್ಸ್, ಇದು ಒಂದು ಸ್ಯಾರಿನ ನಾನು ಯಾವ ರೀತಿ ಕಟ್ ಮಾಡಿ, ಯಾವ ರೀತಿ ಎಲ್ಲ ನಾನು ಪಲ್ಲುನ ಯಾವ ರೀತಿ ಬಳಸ್ತಿದ್ದೀನಿ, ಬ್ಲೌಸ್ ಪೀಸ್ನ ಯಾವ ರೀತಿ ಬಳಸ್ಕೊಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಡೀಟೇಲಾಗಿ ತೋರಿಸ್ಕೊಡ್ತಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಸ್ಯಾರಿ ಫುಲ್ಲು ಈ ರೀತಿ ಇದೆ ಅಲ್ವಾ. ಈ ಒಂದು ಲೈನ್ಸ್ ಬಂದಿರೋದು ನಾನು ರಿಮೂವ್ ಮಾಡ್ತಿದ್ದೀನಿ. ಸ್ಯಾರಿ ರನ್ನಿಂಗಲ್ಲಿದ್ದರೆ ನಾವು ಫುಲ್ ಯೂಸ್ ಮಾಡ್ತೀವಲ್ಲ, ಸ್ಯಾರಿನಲ್ಲಿ ಬಂದಿರೋ ಬ್ಲೌಸ್ ಪೀಸನ್ನು ನಾನಿವಾಗ ಕಟ್ ಮಾಡಿ ರಿಮೂವ್ ಮಾಡ್ತಿದ್ದೀನಿ. ಸೊ ಆ ಒಂದು ಬ್ಲೌಸ್ ಪೀಸ್ನ ಬಳಸ್ಕೊಂಡು ನಾನು ಬಾರ್ಡ್ರನ್ನ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀನಿ. ಈ ಒಂದು ಲೈನ್ಸ್ ಬಂದಿದೆ ಅಲ್ವಾ, ಇದನ್ನು ಕೂಡ ನಾನು ರಿಮೂವ್ ಮಾಡ್ಕೊಳ್ತೀನಿ. ಈ ಒಂದು ಲೈನ್ಸನ್ನು ಬಂದಿರೋ ಒಂದು ಕ್ಲಾತನ್ನು ನಾನು ಬ್ಲೌಸ್ನ ಒಂದು ಬಾಡಿ ಪಾರ್ಟ್ಗೆ ಯೂಸ್ ಮಾಡ್ಕೊಳ್ತೀನಿ. ಸೊ ಬ್ಲೌಸು ಮತ್ತು ಆ ಒಂದು ಲೈನ್ಸ್ ಬಂದಿರೋದನ್ನು ನಾವು ರಿಮೂವ್ ಮಾಡಿದ್ವಿ. ಇವಾಗ ನಾನು ಪಲ್ಲು, ಸ್ಯಾರಿ ಪಲ್ಲು ಏನಿದೆ ಅದನ್ನು ನಾನು ಕಟ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ಸೊ ಅದನ್ನು ಕೂಡ ನಾವು ಬೇರೆ ಒಂದು ಡಿಸೈನ್ಗೆ ಬಳಸ್ಕೊಳ್ಳೋಣ. ಈ ಲೆಹೆಂಗಾಗೆ ಬಳಸ್ಕೊತಿಲ್ಲ. ಸೊ ಈ ಮೂರು ಪೀಸನ್ನು ನಾನು ತೆಗೆದಾದಮೇಲೆ ಫುಲ್ ಸ್ಯಾರಿ ನನಗೆ ಎಷ್ಟು ಬಂದಿದೆ ಅಂತೇಳಿ ನಾನು ಮೆಜರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನಗೆ ಫುಲ್ ಸ್ಯಾರಿ ಮೂರು ಮೀಟ್ರು ಪ್ಲಸ್ ಹಾಫ್ ಮೂರುವರೆ ಮೀಟರು ನನಗಿಲ್ಲಿ ಆ ಒಂದು ಲೈನ್ಸು ಮತ್ತು ಪಲ್ಲು ಬ್ಲೌಸ್ ಎಲ್ಲ ರಿಮೂವ್ ಮಾಡಾದಮೇಲೆ ಮೂರುವರೆ ಮೀಟ್ರ್ ಕ್ಲಾತ್ ಸಿಕ್ತು. ಸೊ ಅದರಲ್ಲಿ ನಾನು ಒಂದು ಲೆಹೆಂಗಾವನ್ನು ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನಿಮಗೆ ಒಂದು ಈ ರೀತಿ ಸ್ಯಾರಿ ಇದ್ದಾಗ ಯಾವ ರೀತಿ ಮಾಡ್ಕೋಬೇಕು ಅಂತ ಒಂದು ಐಡಿಯಾಗೋಸ್ಕರ ನಾನು ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ನಾವು ಫಸ್ಟಿಗೆ ಏನು ಮಾಡೋಣ ಅಂತ ಹೇಳಿದರೆ, ಈ ಒಂದು ಬ್ಲೌಸ್ ಪೀಸ್ನ ರಿಮೂವ್ ಮಾಡಿದ್ವಲ್ಲ, ಅದರಿಂದ ನಾನು ಯಾವ ರೀತಿ ಬಾರ್ಡ್ರನ್ನು ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾವು ಮೆಜರ್ ಮಾಡ್ಕೊಳ್ಳೋಣ. ಫೋರ್ ಇಂಚಿಗೆ ಫೈವ್ ಇಂಚು ನಿಮಗೆ ಎಷ್ಟು ಅಗಲ ಬೇಕಾಗುತ್ತೆ, ಸೊ ಫೋಲ್ಡಿಂಗು ಹೋಗುತ್ತಲ್ವ, ಅದನ್ನು ನೋಡಿಕೊಂಡು ನಾನು ಈ ರೀತಿ ಒಂದು ಫೈವ್ ಇಂಚು ಫೋರ್ ಇಂಚ್ ಗ್ಯಾಪ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಟ್ರೈಟ್ ಪೀಸಾಗಿ ಈ ರೀತಿ ನಾನು ಸ್ಟ್ರೈಟಾಗಿ ಫೋರ್ ಇಂಚು ಫೈವ್ ಇಂಚ್ ಗ್ಯಾಪ್ಗೆ ಕಟ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಒಂದು ಪೀಸ್ಗಳನ್ನೆಲ್ಲ ನಾವು ಸ್ಟ್ರೈಟಾಗಿ ಒಂದೇ ಪೀಸನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಮತ್ತು ಈಕ್ವಲ್ ಆಗಿದೆಯಾ ಅಂತೇಳಿ ಚೆಕ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ಲೇಸ್ನ ರೀತಿ ಆ ಒಂದು ಬ್ಲೌಸ್ನ ಪೀಸ್ಗಳೆಲ್ಲನೂ ಒಂದೇ ಲೆಂತಿ ಪೀಸಾಗಿ ನಾವು ಜಾಯಿಂಟ್ ಮಾಡಿಕೊಂಡು ಅದಾದಮೇಲೆ ಸ್ಯಾರಿಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ, ಈ ರೀತಿ ನಾನು ಜಾಯಿಂಟ್ ಮಾಡಿಕೊಂಡು ಫುಲ್ಲು ಸ್ಟ್ರೈಟು ಲೆಂತಿ ಪೀಸಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಒಂದು ಲೆಂತಿ ಪೀಸನ್ನು ನಾವು ಸ್ಯಾರಿಗೆ ಲೇಸ್ನ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಆವಾಗ ನಮಗೆ ಸ್ಯಾರಿ ಬಂದುಬಿಟ್ಟು ಪ್ಲೈನ್ ಇದೆ ಅಲ್ವಾ, ಸ್ವಲ್ಪ ಲುಕ್ ಚೇಂಜ್ ಆಗುತ್ತೆ. ನೋಡಿ, ನಾನಿಲ್ಲಿ ನಾಲ್ಕು ಇಂಚಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ನೋಡಿ, ಇಲ್ಲಿ ಸ್ಯಾರಿ ಸೀದಾ ಸೈಡ್ ಮೇಲೆ ಇದೆ.
ಲೇಸ್ ಬಂದುಬಿಟ್ಟು ಸ್ಯಾರಿ ಕೆಳಗಡೆ ಇದೆ. ಸೊ ಉಲ್ಟಾ ಸೈಡು ಸ್ಯಾರಿ ಸ್ಯಾರಿ ಉಲ್ಟಾ ಬಂದುಬಿಟ್ಟು ಡೌನ್ಗಿದೆ. ಓಕೆ, ಇಲ್ಲಿ ನಾನು ನೋಡಿ ಈ ರೀತಿ ಸ್ಯಾರಿ ಸೀದಾ ಇಟ್ಕೊಂಡು ಬ್ಲೌಸು ಕೂಡ ಸೀದಾನೇ ಇದೆ. ಆ ಒಂದು ಲೇಸ್ನ ರೀತಿ ನಾವು ಕಟ್ ಮಾಡಿದ್ವಲ್ಲ ಅದು ಕೂಡ ನೋಡಿ ಈ ರೀತಿ ಇಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಿ ಯಾವ ರೀತಿ ನಾವು ಈ ರೀತಿ ವಾಪಸ್ ನಾವು ಈ ಥರ ಟರ್ನ್ ಮಾಡಿದಾಗ ನಮಗೆ ಬ್ಲೌಸು ಸೀದಾ ಬರಬೇಕು. ಆ ರೀತಿ ನಾವು ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನೋಡಿಕೊಂಡು ನೀವು ಸ್ಟಿಚ್ಚನ್ನು ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಫಸ್ಟ್ಗೆ ಒಂದು ಕಿನ್ನರಿ ಸ್ಟಿಚ್ಚನ್ನು ಹಾಕೊಂಡ್ಬಿಡೋಣ. ಫ್ರೆಂಡ್ಸ್, ಅರ್ಥ ಆಯ್ತಲ್ವಾ? ಸೊ ಆ ರೀತಿ ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟು ವಾಪಸ್ ನೋಡಿ ಈ ರೀತಿ ಟರ್ನ್ ಮಾಡಿ ನಾವು ಕಿನ್ನರಿ ಸ್ಟಿಚ್ಚನ್ನು ಫುಲ್ ಸ್ಯಾರಿಗೆ ಹಾಕ್ಕೊಂಡು ಹೋಗೋಣ. ಅದಾದಮೇಲೆ ನೆಕ್ಸ್ಟ್ ನಾವು ಯಾವ ರೀತಿ ಫೋಲ್ಡನ್ನು ಮಾಡಿ ಸ್ಟಿಚ್ ಮಾಡ್ಕೋಬೇಕು ಅಂಥೇಳಿ ನೋಡೋಣ. ಸೊ ಈ ರೀತಿ ಮಾಡುವಾಗ ನಮಗೆ ಕ್ರಾಸು ಅದು ಬರಲ್ಲ, ಚೆನ್ನಾಗಿ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ ಈ ರೀತಿ ನಿಮಗೆ ಎಷ್ಟು ಅಗಲ ಬೇಕಾಗುತ್ತೆ ಅಷ್ಟು ಅಗಲನ ನಾವು ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಿಕೊಂಡಾಗ ಬಾರ್ಡರ್ಸ್ ಇಲ್ಲದೆ ಇರುವಂಥ ಒಂದು ಸ್ಯಾರಿಗಳಿಗೆ ಕ್ಲಾತ್ಸ್ಗೆ ಈ ರೀತಿ ನಾವು ಬಾರ್ಡರ್ನ ರೀತಿ ರೆಡಿ ಮಾಡ್ಕೋಬೋದು. ಸೊ ಇಲ್ಲಿ ನನಗೆ ಕ್ಲೈಂಟ್ ಈ ರೀತಿ ಕೇಳಿದರು, ಸೊ ಅದಕ್ಕೋಸ್ಕರ ನಾನು ಮಾಡ್ತಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮಗೂ ನಿಮಗೂ ಕೂಡ ಸ್ವಲ್ಪ ಯೂಸ್ಫುಲ್ ಅನಿಸುತ್ತೆ ಅಂತೇಳಿ ನಾನು ಶೇರ್ ಮಾಡಿದೆ. ನೋಡಿ ಎಷ್ಟು ತುಂಬ ಚೆನ್ನಾಗಿ ನೀಟಾಗಿ ಬಂದಿದೆ. ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಬೋದು. ನೋಡಿ ಸ್ಯಾರಿಗೆ ಬಂದುಬಿಟ್ಟು ನಾವು ಆ ಒಂದು ಬ್ಲೌಸ್ ಪೀಸನ್ನು ಕೊಡೋಕ್ಕೆ ಮುಂಚೆ ಈ ರೀತಿ ಇತ್ತು, ಕೊಟ್ಟಾದಮೇಲೆ ನಾವು ಸ್ಟಿಚ್ಚನ್ನು ಮಾಡಾದಮೇಲೆ ಬಾರ್ಡರ್ನ ರೀತಿ ಈ ರೀತಿ ಡಿಫ್ರೆನ್ಸ್ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಲೆಂತನ್ನು ನೋಡ್ಕೊಳ್ತಾ ಇದ್ದೀನಿ. ಲೆಹೆಂಗಾದ ಒಂದು ಲೆಂತನ್ನು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ನಾವು ಇಟ್ಕೊಳ್ಳೋಣ. ಯಾಕಂದರೆ ಫ್ರಿಲ್ ಇಟ್ಬಿಟ್ಟು ನಾವು ಸ್ಟಿಚ್ ಮಾಡಿದಾಗ ಹಾಫ್ ಇಂಚು ಸ್ಟಿಚಿಂಗಲ್ಲಿ ಹೋಗುತ್ತೆ. ಮತ್ತು ಇಲ್ಲಿ ನಾನು ಬಾಟಮ್ ಬಂದುಬಿಟ್ಟು ಲೆಹೆಂಗಾದ ಬಾಟಮು ರೆಡಿ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವೇನಾದರೂ ಇನ್ನೂ ರೆಡಿ ಆಗಿಲ್ಲ ಫೋಲ್ಡ್ ಮಾಡಬೇಕು ಅಂದರೆ ಅದನ್ನು ಗಮನದಲ್ಲಿ ಇಟ್ಕೊಂಡು ಎಕ್ಸ್ಟ್ರಾ ಕ್ಲಾತನ್ನು ನೀವು ಇಟ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಅವ್ರಿಗೆ ಟೋಟಲ್ ಲೆಂತ್ ಬಂದುಬಿಟ್ಟು ತರ್ಟಿ ಏಯ್ಟ್ ರೆಡಿ ಬೇಕು. ನಾನಿಲ್ಲಿ ತರ್ಟಿ ಸಿಕ್ಸ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೀನಿ. ಬೆಲ್ಟ್ ಬಂದುಬಿಟ್ಟು ಮತ್ತು ನಾವು ಟೂ ಇಂಚ್ ಇಡ್ತೀವಲ್ಲ, ಈ ಹಾಫ್ ಇಂಚ್ ಬಂದುಬಿಟ್ಟು ಫೋ ಸ್ಟಿಚಿಂಗಲ್ಲಿ ಹೋಗುತ್ತೆ. ಟೂ ಇಂಚ್ ಬೆಲ್ಟ್ ಬಂದಾಗ thirty six plus two thirty eight ಸರಿಯಾಗುತ್ತೆ. So ನಾನಿಲ್ಲಿ ಒಂದು ಲೆಂತನ್ನು ಚೆಕ್ ಮಾಡಿದ್ದಾದಮೇಲೆ ಕಟ್ ಮಾಡಿಕೊಂಡು ಮಿಡ್ಲಿಗೆ ಒಂದು ಟಕ್ಸನ್ನು ಕಟ್ ಮಾಡಿಕೊಂಡೆ. ಸೊ ಅದು ಜಸ್ಟ್ ನಾವು ಸೆಂಟರ್ ಪಾಯಿಂಟ್ ಅಂತ ಒಂದು ಮಾರ್ಕನ್ನು ಮಾಡಿಕೊಂಡೆ. ಮತ್ತು ಇಲ್ಲಿ ನಾನು ಲೈನಿಂಗನ್ನು ತಗೊಳ್ತಾ ಇದ್ದೀನಿ. ಸೊ ನಾನು ಲೈನಿಂಗ್ ಯಾವುದೇ ರೀತಿ ಕಟ್ ಮಾಡ್ತಿಲ್ಲ, ಇಲ್ಲಿ ಸ್ಟ್ರೈಟಾಗೇ ಇಟ್ಬಿಟ್ಟು ಫ್ರಿಲ್ಲನ್ನು ಇಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಕಟ್ಟಿಂಗು ಕಂಪ್ಲೀಟ್ ಆಯ್ತಲ್ವಾ, ಸೊ ಫ್ರಿಲ್ಸನ್ನು ಇಟ್ಕೊಂಡು ಲೆಹಂಗಾನ ಒಂದು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ಸೊ ಇದು ಬಂದುಬಿಟ್ಟು ಮೂರುವರೆ ಮೀಟರಲ್ಲಿ ನಾನು ಲೆಹಂಗಾನ ಸ್ಟಿಚ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನಮ್ಮ ಒಂದು ಚಾನಲಲ್ಲಿ ಡೀಟೇಲ್ಡಾಗಿ ನೆರಿಗೆ ಯಾವ ಥರ ಇಡಬೇಕು ಏನು ಅಂತೇಳಿ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ಬಿಟ್ಟೆ. ನಿಮಗೆ ಡೀಟೇಲಾಗಿ ಬೇಕಂದರೆ ಆ ಒಂದು ವಿಡಿಯೋನ ಚೆಕ್ ಮಾಡಿ, ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ನೆರಿಗೆ ಯಾವ ರೀತಿ ಇಡಬೇಕು ಅಂತ ಡೀಟೇಲ್ಡಾಗಿ ನಾನು ವಿಡಿಯೋನ ಮಾಡಿದ್ದೀನಿ, ಸೊ ಚೆಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನಾನು ನೆರಿಗೆ ಇಟ್ಟಾಯ್ತಲ್ಲ, ಲೈನಿಂಗ್ ಕೂಡ ಅಟ್ಯಾಚ್ ಮಾಡ್ಕೊಂಡಾಯಿತು. ಇಲ್ಲಿ ನಾನು ಬೆಲ್ಟ್ಗೆ ತೊಗೊಳ್ತಾ ಇದ್ದೀನಿ. ನಾನು ಲೆಂತ್ ಬಂದ್ಬಿಟ್ಟು ಬೆಲ್ಟ್ನ ಲೆಂತ್ ಫೋರ್ ಇಂಚ್ ತೊಗೊಳ್ತಿದ್ದೀನಿ, ಯಾಕಂದರೆ ಫೋಲ್ಡಿಂಗು ಸ್ಟಿಚಿಂಗ್ ಎಲ್ಲ ಹೋಗುತ್ತಲ್ವ, ಅದಕ್ಕೋಸ್ಕರ ನಾನು ಫೋರ್ ಇಂಚ್ ತೊಗೊಳ್ತಾ ಇದ್ದೀನಿ. ಮತ್ತು ವಿಡ್ತ್ ಬಂದ್ಬಿಟ್ಟು ನಮ್ಮ ಒಂದು ಸೊಂಟದ ಅಳತೆ ನಾವೇನು ತೊಗೊಂಡಿರ್ತೀವಿ ಅದಷ್ಟು ನೆರಿಗೆ ಇಟ್ಟು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅಷ್ಟು ನಾವು ತೊಗೋಬೇಕು. ಇವ್ರಿಗೆ ಬಂದ್ಬಿಟ್ಟು ಇಲ್ಲಿ ಟ್ವೆಂಟಿ ಸಿಕ್ಸು ಕರೆಕ್ಟ್ ಮೆಸರ್ಮೆಂಟು. ನಾನಿಲ್ಲಿ ಇವರ ಒಂದು ಸೊಂಟದ ಅಳತೆ ಟ್ವೆಂಟಿ ಸಿಕ್ಸ್ ಕರೆಕ್ಟ್ ಇದೆ ಎಕ್ಸಾಕ್ಟಾಗಿ. ಇದು ಎಲಾಸ್ಟಿಕ್ ಹಾಕಿ ನಾನು ಬೆಲ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ಒಂದು ಹತ್ತು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅವ್ರಿಗೆ ಟ್ವೆಂಟಿ ಸಿಕ್ಸ್ ರೆಡಿ ಇರಬೇಕಾಗಿತ್ತು, ನಾನಿಲ್ಲಿ ತರ್ಟಿ ಸಿಕ್ಸ್ ಇಂಚನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಫ್ರಿಲ್ಸ್ ಎಲ್ಲ ಕೊಟ್ಟು ಈಗ ಬೆಲ್ಟ್ ಏನು ಕೊಡ್ತಿದ್ದೀನಲ್ವ ಅದು ಮೂವತ್ತಾರು ಇಂಚಿಗೆ ರೆಡಿ ಇದೆ. ನಾವು ಇನ್ನೂ ಎರಡು ಮೂರು ಇಂಚು ಎಕ್ಸ್ಟ್ರಾ ತೊಗೋಬೋದು, ಹನ್ನೆರಡು ಹದಿಮೂರು ಇಂಚು ಕೂಡ ನಾವು ತೊಗೋಬೋದು. ಎಕ್ಸಾಕ್ಟ್ ಅವ್ರಿಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟನ್ನು ನಾವು ಮೆಜರ್ ಮಾಡಿಕೊಂಡು ಅದಕ್ಕಿಂತ ಹತ್ತು ಹನ್ನೆರಡು ಹದಿಮೂರು ಇಂಚಿನವರೆಗೂ ನಾವು ಎಕ್ಸ್ಟ್ರಾನ ತೊಗೋಬೋದು. ನಾನಿಲ್ಲಿ ಹತ್ತು ಇಂಚು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಬೆಲ್ಟನ್ನು ಸ್ಟಿಚ್ ಮಾಡಿಕೊಂಡೆ ಮತ್ತು ಸೈಡ್ಸ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಆ ಕಡೆ ಈ ಕಡೆ ಬೆಲ್ಟ್ನ ಮತ್ತು ಲೆಹಂಗಾದ ಸೈಡ್ಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಆಲ್ರೆಡಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಸೈಡ್ಸ್ ಜಾಯಿಂಟು ಲೆಹಂಗಾದು ಮತ್ತು ಒಳಗಡೆ ಲೈನಿಂಗು ಎರಡು ಕೂಡ ಸಪ್ರೇಟ್ ಸಪ್ರೇಟಾಗಿ ನಾನು ಇಲ್ಲಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಬೆಲ್ಟನ್ನು ನಾನು ಸ್ಟಿಚ್ ಮಾಡಿದ್ದಾದಮೇಲೆ ಜಸ್ಟ್ ಈ ರೀತಿ ಸೇಮ್ ನಾವು ಯಾವ ರೀತಿ ಬೆಲ್ಟನ್ನು ಸ್ಟಿಚ್ ಮಾಡ್ತೀವಿ ಅದೇ ರೀತಿ, ಈಗ ನಾವು ಲಾಡಿ ಎಲ್ಲ ಹಾಕೋದಕ್ಕೆ ಯಾವ ರೀತಿ ಸ್ಟಿಚ್ಚನ್ನು ಮಾಡ್ತೀವಿ ಅದೇ ರೀತಿ ಸ್ಟಿಚ್ಚನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ನಾನಿಲ್ಲಿ ಬೆಲ್ಟ್ನ ಒಂದು ಲೆಂತ್ ಫೋರ್ ಇಂಚ್ ತೊಗೊಂಡಿದ್ದೀನಿ, ವಿಡ್ತು ತರ್ಟಿ ಸಿಕ್ಸ್. ಅವ್ರಿಗೆ ಎಕ್ಸಾಕ್ಟ್ ಟ್ವೆಂಟಿ ಸಿಕ್ಸ್ ಬೇಕು, ನಾನು ಟೆನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಎಲಾಸ್ಟಿಕ್ ಕೊಡೋದ್ರಿಂದ. ಸೊ ಇದೇ ರೀತಿ ನಾವು ಫುಲ್ಲು ಸರ್ಕಲ್ ಸ್ಟಿಚ್ಚನ್ನು ಮಾಡ್ಕೊಂಡು ಹೋಗೋಣ. ಫುಲ್ ಸರ್ಕಲ್ ಸ್ಟಿಚ್ ಮಾಡಾದಮೇಲೆ ಮಾಡ್ಕೊಳ್ಳುವಾಗ ಇಲ್ಲಿ ನಮಗೆ ನೋಡಿ ನೆರಿಗೆ, ಈ ಕಡೆ ನೆರಿಗೆನ ಗಮನ ಇಟ್ಕೋಬೇಕು ಮತ್ತು ಒಳಗಡೆ ಲೈನಿಂಗನ್ನು ಕೂಡ ಗಮನ ಇಟ್ಕೊಂಡು ನಾವು ಬೆಲ್ಟನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ ಈ ರೀತಿ ನೀಟಾಗಿ ಬೆಲ್ಟನ್ನು ಸ್ಟಿಚ್ ಮಾಡಿಕೊಂಡು ಫುಲ್ ಫಿನಿಶಿಂಗ್ ಮಾಡಿಕೊಂಡು ನೋಡೋಣ ಯಾವ ರೀತಿ ಎಲಾಸ್ಟಿಕ್ಕನ್ನು ನಾವು ಸ್ಟಿಚ್ಚನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಎಲಾಸ್ಟಿಕ್ನ ಎಷ್ಟು ತೊಗೋಬೇಕು, ಎಷ್ಟು ಅಳತೆಗೆ ಎಷ್ಟು ತೊಗೋಬೇಕು, ಯಾವ ರೀತಿ ತೊಗೋಬೇಕು ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಬೆಲ್ಟಲ್ಲಿ ನಾರ್ಮಲಾಗಿ ನಾವು ಯಾವ ರೀತಿ ಲಾಡ ಎಲ್ಲ ಹಾಕಿ ಸ್ಟಿಚ್ ಮಾಡ್ತೀವಲ್ಲ ಅದೇ ರೀತಿ ಬೆಲ್ಟನ್ನು ಸ್ಟಿಚ್ ಮಾಡ್ಕೊಬೇಕು. ಸೊಂಟದ ಒಂದು ಅಳತೆ ಇರುತ್ತೆ, ಅದಕ್ಕಿಂತ ಹತ್ತು ಹನ್ನೆರಡು ಇಂಚು ಜಾಸ್ತಿ ತೊಗೊಂಡ್ರೆ ಆಯಿತು. ಆವಾಗ ಎಲಾಸ್ಟಿಕ್ ಹಾಕುವಾಗ ಕರೆಕ್ಟಾಗಿ ಬರುತ್ತೆ. ಸೊ ನೋಡಿ, ಇಲ್ಲಿ ನಮಗೆ ಎಲಾಸ್ಟಿಕ್ನ ಯಾವ ರೀತಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲದೆ ಇರೋಗೋಸ್ಕರ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಎಲಾಸ್ಟಿಕನ್ನು ಸ್ಟಿಚ್ ಮಾಡ್ತಿದ್ದೆ. ಸೊ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನೋಡಿ, ಎಕ್ಸಾಕ್ಟಾಗಿ ಅವರಿಗೆ ಟ್ವೆಂಟಿ ಸಿಕ್ಸ್ ಇದೆ ಅಲ್ವಾ ಈ ಒಂದು ಸೊಂಟದ ಅಳತೆ. ನಾನು ತರ್ಟಿ ಸಿಕ್ಸ್ಗೆ ಲೆಹಂಗಾದ ಬೆಲ್ಟನ್ನು ಸ್ಟಿಚ್ ಮಾಡಿದ್ದೀನಿ ಫ್ರಿಲ್ ಇಟ್ಟು. ಇಲ್ಲಿ ನಾನು ಎಲಾಸ್ಟಿಕ್ಕನ್ನು ಮೂರು ಇಂಚು ಕಡಿಮೆ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಟ್ವೆಂಟಿ ಸಿಕ್ಸ್ ಇದ್ದಿದ್ದನ್ನು ನಾನು ಟ್ವೆಂಟಿ ತ್ರೀಗೆ ಎಲಾಸ್ಟಿಕ್ಕನ್ನು ತೊಗೊಳ್ತಿದ್ದೀನಿ. ನಾವು ಮೂರು ಇಂಚು ಕಡಿಮೆ ಮಾಡಿಕೊಂಡು ತೊಗೊಬೇಕು. ತೊಗೊಂಬಿಟ್ಟು ನೋಡಿ, ಈ ರೀತಿ ನಾವು ನಾವೇನು ಬೆಲ್ಟ್ ಸ್ಟಿಚ್ ಮಾಡಿರ್ತೀವಲ್ಲ ಅದ್ರ ಒಳಗಡೆ ನಾವು ಪಿನ್ನಿನ ಸಹಾಯದಿಂದ ಈ ರೀತಿ ಎಲಾಸ್ಟಿಕ್ಕನ್ನು ಏರಿಸ್ಕೊಂಡು ಈ ಕಡೆಯಿಂದ ವಾಪಸ್ ಈ ಕಡೆಗೆ ಬರಬೇಕು. ಸೊ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಅರೇಂಜ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳೋ ಒಂದು ಇದರಲ್ಲಿ ನಾವು ಆ ಕಡೆ ಇರೋ ಒಂದು ಎಲಾಸ್ಟಿಕ್ಕು ಮತ್ತು ಒಳಗಡೆ ಹೋಗೋ ಚಾನ್ಸ್ ಇರುತ್ತೆ. ಸೊ ಹುಷಾರಾಗಿ ಈ ಒಂದು ತುದಿಗೆ ಬಂದ ಮೇಲೆ ಅಲ್ಲಿ ನಾವು ಅದನ್ನು ಅರೇಂಜ್ ಮಾಡೋ ಒಂದು ಇದರಲ್ಲಿ ನಾವು ಫ್ರಿಲ್ಸನ್ನು ಕರೆಕ್ಟಾಗಿ ಇಡುವಾಗ ಆ ಒಂದು ಎಲಾಸ್ಟಿಕ್ ಒಳಗಡೆ ಹೋಗ್ಬಿಡುತ್ತೆ. ಅವಾಗ ಮತ್ತೆ ಬಿಚ್ಚಿ ಮತ್ತೆ ವಾಪಸ್ ಹಾಕಬೇಕಾಗತ್ತೆ. ಸೊ ಅದಕ್ಕೆ ಈ ರೀತಿ ಒಂದು ಪಿನ್ನನ್ನು ಎರಡು ಎಲೆಸ್ ತುದಿಗೂ ಸೇರಿ ಪಿನ್ ಹಾಕಿ ಆಮೇಲೆ ನಾವು ಇಲ್ಲಿ ನೀಟಾಗಿ ಈ ರೀತಿ ಅರೇಂಜ್ ಮಾಡಿಕೊಂಡು ವಾಪಸ್ಸು ಒಂದು ಪಿನ್ನನ್ನು ರಿಮೂವ್ ಮಾಡಿಕೊಂಡು ಒಂದು ಕಡೆಗೆ ಪಿನ್ನನ್ನು ಹಾಗೆ ಹಾಕಿಡಬೇಕು. ಇಲ್ಲಾಂದರೆ ಎಲಾಸ್ಟಿಕ್ ಒಳಗಡೆ ಹೋಗೋ ಚಾನ್ಸ್ ಇರುತ್ತೆ. ಈ ರೀತಿ ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಒಂದು ಕಡೆ ಹಾಕಿ ಇನ್ನೊಂದು ಕಡೆ ಹುಷಾರಾಗಿ ಈ ಒಂದು ಎಲಾಸ್ಟಿಕ್ಕನ್ನು ಹಾಗೆ ಕೈಯಲ್ಲಿ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಈಗ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಆ ಒಂದು ಸ್ಟಿಚ್ ಹಾಕೊಳ್ಳೋವರೆಗೂ ಇನ್ನೊಂದು ಕಡೆ ಸೇಫ್ಟಿ ಪಿನ್ನಲ್ಲಿ ನಾವು ಆ ರೀತಿ ನಾನು ತೋರಿಸಿದ ರೀತಿಯಲ್ಲಿ ಪಿನ್ನನ್ನು ಹಾಕಿ ಇಟ್ಟಿರಬೇಕು. ಇಲ್ಲ ಅಂತಂದರೆ ಒಳಗಡೆ ಹೋಗುತ್ತೆ. ಸೊ ಪಿನ್ನು ನಾವು ರಿಮೂವ್ ಮಾಡುವಾಗ ಮತ್ತೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಗೊತ್ತಿಲ್ಲದೆ ಇರೋರಿಗೋಸ್ಕರ ನಾನು ಇಷ್ಟೊಂದು ಹೇಳ್ತಿದ್ದೀನಿ. ಮತ್ತು ಅದು ಮಧ್ಯದಲ್ಲಿ ಸಿಗಾಕೊಂಡ್ರೆ ಪಿನ್ನು ಕೂಡ ರಿಮೂವ್ ಮಾಡಿಬಿಟ್ಟಿರ್ತೀವಲ್ಲ, ಆವಾಗ ಎಲಾಸ್ಟಿಕ್ ಹೋಗಿ ಮಧ್ಯದಲ್ಲಿ ಸಿಕ್ಕಾಕೊಂಬಿಟ್ಟಾಗ ನಾವು ತೆಗಿಯೋಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಾಡೋರು ಅದನ್ನು ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಆ ಕಡೆ ತುದಿ ಈ ಕಡೆ ತುದಿ ಎರಡನ್ನೂ ನಾನು ಫಸ್ಟಿಗೆ ಕ್ಲಾತು ಮತ್ತು ಎಲಾಸ್ಟಿಕ್ನ ಒಂದು ಸ್ಟಿಚ್ಚನ್ನು ಮಾಡಿ ಇವಾಗ ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಎರಡನ್ನೂ ಸೇರಿ ಸ್ಟಿಚ್ಚನ್ನು ಮಾಡಿಕೊಂಡು ಕಂಪ್ಲೀಟ್ ಮಾಡಿಕೊಂಡ್ರೆ ಆಯಿತು. ಸೊ ಆ ಒಂದು ಫ್ರಿಲ್ಸನ್ನು ನಾವು ಎಲಾಸ್ಟಿಕ್ ಹಾಕಿರ್ತೀವಲ್ಲ, ಅದನ್ನು ಕ್ಲೀನಾಗಿ ಅರೇಂಜ್ ಮಾಡಿಕೊಂಡು ಅದಾದಮೇಲೆ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಸೊ ಫ್ರೆಂಡ್ಸ್, ತುಂಬ ಈಸಿಯಾಗಿ ನಾವು ಎಲಾಸ್ಟಿಕ್ಕನ್ನು ಹಾಕ್ಕೊಬೋದು. ಈಗ ನಾವು ಈ ಥರ ಫೈನಲ್ ಆದಮೇಲೆ ಹೀಗೆ ಎಳೆದು ಮಧ್ಯದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಬೋದು. ನೋಡಿ, ಈ ರೀತಿ ಇಲ್ಲಿ ಒಂದು ಸ್ಟಿಚ್ ಹಾಕ್ಬೋದು. ನಾನಿಲ್ಲಿ ಆ ರೀತಿ ಸ್ಟಿಚ್ಚನ್ನೇನು ಹಾಕ್ತಿಲ್ಲ, ನೀವು ಬೇಕಿದ್ರೆ ಒಂದು ಸ್ಟಿಚ್ ಕೂಡ ಹಾಕ್ಕೋಬೋದು. ಸ್ವಲ್ಪ ಎಳೆದು ನಾವು ಮಿಡಿಲಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ ಹಾಕ್ಬೋದು. ಅದು ನಿಮ್ಮ ಒಂದು ಇಷ್ಟ, ಹಾಕಿದರೆ ಹಾಕ್ಬೋದು, ಹಾಕಿಲ್ಲ ಅಂದರೂ ಓಕೆ. ನಾನಿಲ್ಲಿ ಆ ರೀತಿ ಸ್ಟಿಚ್ಚನ್ನು ಹಾಕ್ತಿಲ್ಲ, ಸೊ ಹಾಗೆ ಬಿಟ್ಟಿದ್ದೀನಿ. ಅದು ಆ ರೀತಿ ಸ್ಟಿಚ್ಚನ್ನು ಮಾಡಾದಮೇಲೆ ನೋಡಿ ಈ ರೀತಿ ಎರಡು ತುದಿಯನ್ನು ಸೇರಿ ನಾವು ಸ್ಟಿಚ್ಚನ್ನು ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಷ್ಟೇ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತುಂಬಾ ನೀಟಾಗಿ ಬಂತು. ಸೊ ನೀವು ಕೂಡ ಟ್ರೈ ಮಾಡಿ. ಯಾವುದೇ ಒಂದು ಮೆಸರ್ಮೆಂಟ್ಸ್ಗಾಗಲಿ ನಾವು ಎಕ್ಸಾಕ್ಟ್ ಸೊಂಟದ ಅಳತೆ ಎಷ್ಟಿದೆ ಅದಕ್ಕಿಂತ ಮೂರು ಇಂಚು ಕಡಿಮೆ ಎಲಾಸ್ಟಿಕ್ಕನ್ನು ತಗೋಬೇಕು. ಓಕೆನಾ, ಅರ್ಥ ಆಯ್ತಲ್ವಾ ಫ್ರೆಂಡ್ಸ್? ಮತ್ತು ನೋಡಿ, ನಾವು ಎಲ್ಲ ಸ್ಟಿಚಿಂಗ್ ಆದಮೇಲೆ ವಾಪಸ್ಸು ನೋಡುವಾಗ ನೋಡಿ ಈ ರೀತಿ ನೀಟ್ ಫಿನಿಶಿಂಗ್ ಅನ್ನೋದು ಬರಬೇಕು. ಸೊ ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವುದೇ ರೀತಿ ರಿಂಕಲ್ಸ್ ಇರಲ್ಲ, ಏನಿಲ್ಲ. ಸೊ ನನಗಂತೂ ಇಲ್ಲಿ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬಂತು. ಸೊ ನಿಮಗೂ ಕೂಡ ಅರ್ಥ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಇದು ಬಂದುಬಿಟ್ಟು ನಾನು ಎರಡು ರೀತಿ ಎಲಾಸ್ಟಿಕ್ಕನ್ನು ನಿಮಗೆ ತೋರಿಸ್ತಿದ್ದೀನಿ. ಸೊ ಇದು ಗೊತ್ತಿಲ್ಲದೆ ಇರೋರಿಗೋಸ್ಕರ ನೋಡಿ, ಇದು ನಾನು ಇವಾಗ ಏನು ತೋರಿಸ್ತಿದ್ದೀನಿ ಒಂದು ಕಾಲು ಇಂಚು. ಸೊ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. Metre twenty rupees.
so ಇದು ಬಂದ್ಬಿಟ್ಟು ಫಿಫ್ಟೀನ್ ರುಪೀಸು. ಸೊ ಇವೆರಡರಲ್ಲಿ ನನಗೆ ಒಂದು ಕಾಲು ಇಂಚದು ಬೆಸ್ಟ್ ಅನ್ನಿಸ್ತು. ನಾನು ಇವಾಗ ಸ್ಟಿಚ್ ಮಾಡಲಿಕ್ಕೆ ಯೂಸ್ ಮಾಡಿರೋದು ಕೂಡ ಅದೇನೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಡೋರಿಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಹ್ಯಾಂಗಿಂಗ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ಈ ರೀತಿ ಸ್ಟಿಚ್ ಮಾಡಿಬಿಟ್ಟು ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಈ ರೀತಿ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ಸೊ ಫೈನಲ್ ಆಗಿ ಯಾವ ರೀತಿ ಎಲಾಸ್ಟಿಕ್ಕನ್ನು ಮಾ ಹಾಕಿ ಸ್ಟಿಚ್ ಮಾಡಬೇಕು ಬೆಲ್ಟ್ ಅನ್ನೋದನ್ನು ನೋಡಿದ್ರಿ, ಮತ್ತು ಯಾವ ರೀತಿ ಎಲಾಸ್ಟಿಕ್ ಎರಡು ಥರ ನನಗೆ ಗೊತ್ತಿರೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಫೈನಲಿ ಲೆಹೆಂಗಾ ರೆಡಿ ಆಯಿತು. ಸೊ ಫೈನಲ್ ಲುಕ್ ನೋಡೋದಾದರೆ ಈ ರೀತಿ ಇದೆ. ನಾನು ಸ್ಯಾರಿನಲ್ಲಿ ಲೈನ್ಸ್ ಇತ್ತಲ್ವ, ಆ ಒಂದು ಕ್ಲಾತನ್ನು ನಾನು ಬ್ಲೌಸ್ಗೆ ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನೋಡಿ, ಬಾಡಿ ಪಾರ್ಟ್ಗೆ ಯೂಸ್ ಮಾಡಿದ್ದೀನಿ. ನಾವು ಬಾರ್ಡರ್ನ ಮಾಡಿ ಉಳಿದಿದ್ದು ಬ್ಲೌಸ್ ಪೀಸಲ್ಲಿ ನಾನು ಸ್ಲೀವ್ಸ್ ಮಾಡಿ ಮತ್ತು ಫ್ರಂಟ್ಗೆ ನೋಡಿ ಈ ರೀತಿ ಡಿಸೈನನ್ನು ಕೊಟ್ಟಿದ್ದೀನಿ. ಮತ್ತು ಬೆಲ್ಟ್ ಕೂಡ ಒಂದು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಫೈನಲಿ ಈ ರೀತಿ ಒಂದು ಲೆಹೆಂಗಾ ಬ್ಲೌಸು ರೆಡಿ ಆಯಿತು. ಫೈನಲ್ ಲುಕ್ ಈ ರೀತಿ ಇದೆ. So thank you for watching friends. Thank you.